ನಮಸ್ಕಾರ ವೀಕ್ಷಕರೇ, ಹೊಸ ಮನೆ ಕಟ್ಟುತ್ತಿದ್ದೀರಾ? ಈ ಆರು ವಾಸ್ತು ನಿಯಮಗಳನ್ನು ತಪ್ಪದೇ ಪಾಲಿಸಿ. ಮನೆ ಕಟ್ಟುವುದು ಅಥವಾ ಖರೀದಿಸುವುದು ಎಲ್ಲರ ಕನಸಾಗಿರುತ್ತದೆ. ಆದರೆ ಕನಸಿನ ಮನೆ ಕಟ್ಟುವ ಸಂಭ್ರಮದಲ್ಲಿ ಈ ವಾಸ್ತು ನಿಯಮಗಳನ್ನು ಅನುಸರಿಸುವುದನ್ನು ಮರೆಯದಿರಿ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ವಾಸ್ತುವಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಅದರಲ್ಲೂ ತಾವು ಜೀವನ ಪೂರ್ತಿ ಕಳೆಯುವ ಮನೆ ವಾಸ್ತುಶಾಸ್ತ್ರದ ನಿಯಮಾನುಸಾರ ಇದೆಯೇ ಎನ್ನುವುದನ್ನು ತಿಳಿದುಕೊಳ್ಳಲು ಮರೆಯುವುದಿಲ್ಲ. ಹೊಸ ಮನೆಯನ್ನು ಖರೀದಿಸಲು ಯೋಚಿಸುತ್ತಿದ್ದರೆ ಅಥವಾ ಹೊಸ ಮನೆ ಕಟ್ಟುತ್ತಿದ್ದರೆ ವಾಸ್ತು ಸ್ನೇಹಿ ಮನೆಯನ್ನು ಪಡೆಯಲು ಈ ಕೆಳಗಿನ ವಾಸ್ತು ನಿಯಮಗಳು ನಿಮಗೆ ಸಹಾಯಕಾರಿಯಾಗುವುದು. ಆ ವಾಸ್ತು ನಿಯಮಗಳೇನು ಎಂದರೆ, ಒಂದು. ಮನೆಯ ದಿಕ್ಕು. ನಿಮ್ಮ ಮನೆಯ ದ್ವಾರವು ಉತ್ತರ, ಪೂರ್ವ ಅಥವಾ ಈಶಾನ್ಯ ದಿಕ್ಕಿಗೆ ಮುಖ ಮಾಡಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಪ್ರವೇಶವು ಜನರಿಗೆ ಮಾತ್ರವಲ್ಲ, ಶಕ್ತಿಗಾಗಿಯೂ ಆಗಿದೆ. ಮುಖ್ಯ ಬಾಗಿಲಿನ ಮೂಲಕ ಶಕ್ತಿಗಳು ಒಳಗೆ ಮತ್ತು ಹೊರಗೆ ಹರಿಯುತ್ತವೆ. ಮುಖ್ಯ ದ್ವಾರವನ್ನು ಹೊಂದಲು ಅನುಕೂಲಕರವಾದ ದಿಕ್ಕುಗಳು ಉತ್ತರ, ಪೂರ್ವ ಅಥವಾ ಈಶಾನ್ಯ. ನಿಮ್ಮ ಹೊಸ ಮನೆಯನ್ನು ಖರೀದಿಸುವ ಮೊದಲು ಇದನ್ನು ಪರಿಶೀಲಿಸಿ. ಸರಿಯಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ನೀವು ಕಟ್ಟಿರುವ ಮನೆಯನ್ನು ಖರೀದಿಸಿದರೆ ಪ್ರವೇಶದ ದಿಕ್ಕನ್ನು ಬದಲಾಯಿಸಲು ನೀವು ನವೀಕರಿಸಬಹುದು. ಎರಡು. ಮನೆಯ ಕೊಠಡಿಗಳ ದಿಕ್ಕು. ಮನೆಗಾಗಿ ವಾಸ್ತು ಪ್ರಕಾರ ಪ್ರತಿಯೊಂದು ಕೋಣೆಯನ್ನು ನಿರ್ದಿಷ್ಟ ದಿಕ್ಕಿನಲ್ಲಿ ನಿರ್ಮಿಸಬೇಕು. ನಿಮ್ಮ ಮನೆಯನ್ನು ಖರೀದಿಸುವಾಗ ಮನೆಯ ದಿಕ್ಕುಗಳಿಗಾಗಿ ಈ ವಾಸ್ತುವನ್ನು ಪರಿಗಣನೆಗೆ ತೆಗೆದುಕೊಳ್ಳುವುದು ಉತ್ತಮ. ಕೆಲವು ನಿರ್ದಿಷ್ಟ ಕೊಠಡಿಗಳ ಬಗ್ಗೆ ಹೇಳುವುದಾದರೆ, ಮನೆಯ ಪ್ರತಿಯೊಂದು ಕೊಠಡಿಗೂ ವಾಸ್ತು ಅನ್ವಯವಾಗುತ್ತದೆ. ಅದರಂತೆ ಅಡುಗೆ ಮನೆ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು. ಉತ್ತರ ದಿಕ್ಕಿನಲ್ಲಿ ಅಡುಗೆ ಮನೆ ನಿರ್ಮಿಸಿರುವ ಮನೆಯನ್ನು ಎಂದಿಗೂ ಖರೀದಿಸಬೇಡಿ. ಮಾಸ್ಟರ್ ಬೆಡ್ರೂಮ್ ಅನ್ನು ನೈಋತ್ಯ ದಿಕ್ಕಿನಲ್ಲಿ ನಿರ್ಮಿಸಬೇಕು. ಆಗ್ನೇಯದಲ್ಲಿ ಎಂದಿಗೂ ಇಲ್ಲ, ಏಕೆಂದರೆ ಆ ದಿಕ್ಕನ್ನು ಬೆಂಕಿಯ ಅಂಶದಿಂದ ನಿಯಂತ್ರಿಸಲಾಗುತ್ತದೆ. ನಿಮ್ಮ ಮಕ್ಕಳ ಕೋಣೆಯನ್ನು ಮನೆಯಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಇರಬೇಕು. ಮನಸ್ಸಿನಲ್ಲಿ ಶಾಂತಿಗಾಗಿ ನಿಮ್ಮ ಮಕ್ಕಳು ದಕ್ಷಿಣ ಅಥವಾ ಪೂರ್ವಕ್ಕೆ ತಲೆಯಿಟ್ಟು ಮಲಗುವಂತೆ ನೋಡಿಕೊಳ್ಳಿ. ಮನೆಗೆ ವಾಸ್ತು ಪ್ರಕಾರ ಶೌಚಾಲಯ, ಸ್ನಾನಗೃಹವು ಪಶ್ಚಿಮ ಅಥವಾ ವಾಯುವ್ಯ ದಿಕ್ಕಿನಲ್ಲಿರಬೇಕು. ಇತರ ದಿಕ್ಕುಗಳಲ್ಲಿ ನಿರ್ಮಿಸಲಾದ ಶೌಚಾಲಯಗಳನ್ನು ಹೊಂದಿರುವ ಮನೆಗಳನ್ನು ಖರೀದಿಸುವುದನ್ನು ತಪ್ಪಿಸಿ, ಏಕೆಂದರೆ ಈ ದೋಷದ ಪರಿಣಾಮಗಳನ್ನು ನಿರಾಕರಿಸುವ ಯಾವುದೇ ಸರಿಪಡಿಸುವ ಕ್ರಮಗಳಿಲ್ಲ. ಮೂರು. ಕೋಣೆಯ ಆಕಾರ. ವಾಸ್ತು ತಜ್ಞರು ಹೇಳುವ ಪ್ರಕಾರ ಮನೆಯಲ್ಲಿರುವ ಕೋಣೆಗಳಿಗೆ ನಿರ್ದಿಷ್ಟ ಮೂಲೆಗಳಿರಬೇಕು. ವಾಸ್ತು ತಜ್ಞರು ನಿಮ್ಮ ಕೋಣೆಗಳ ಆಕಾರದ ಬಗ್ಗೆ ಮಾರ್ಗಸೂಚಿಗಳನ್ನು ಸಹ ವಿವರಿಸುತ್ತಾರೆ. ವೃತ್ತಾಕಾರದ ಕೋಣೆಗಳು ಹೆಚ್ಚು ಸ್ಟೈಲಿಶ್ ಮತ್ತು ಟ್ರೆಂಡಿಯಾಗಿ ಕಾಣುತ್ತವೆಯಾದರೂ ಅವು ಮನೆಯ ವಾಸ್ತುವನ್ನು ಒಳಗೊಂಡಿರುವುದಿಲ್ಲ. ನಿಮ್ಮ ಕೊಠಡಿಗಳು ಸರಳ ರೇಖೆಗಳನ್ನು ಅನುಸರಿಸುತ್ತವೆ ಮತ್ತು ಚದರ ಅಥವಾ ಆಯತಾಕಾರದ ಆಕಾರದಲ್ಲಿರುವುದು ಅವಶ್ಯಕ.
ನಾಲ್ಕು. ವಾಟರ್ ಟ್ಯಾಂಕನ್ನು ಎಲ್ಲಿ ಅಳವಡಿಸಬೇಕು?
ಮನೆಯ ವಾಸ್ತು ಪ್ರಮುಖ ಮತ್ತು ಮೂಲಭೂತ ವಸ್ತುಗಳಲ್ಲಿ ಓವರ್ ಹೆಡ್ ವಾಟರ್ ಟ್ಯಾಂಕನ್ನು ಇರಿಸುವುದು ಕೂಡ ಮುಖ್ಯ. ತಾತ್ವಿಕವಾಗಿ ನೀವು ಓವರ್ಹೆಡ್ ಟ್ಯಾಂಕ್ ಅನ್ನು ಮನೆಯ ಪಶ್ಚಿಮ ಅಥವಾ ನೈಋತ್ಯ ದಿಕ್ಕಿನಲ್ಲಿ ಇರಿಸಬೇಕು. ನೀವು ಅದನ್ನು ನೈಋತ್ಯ ದಿಕ್ಕಿನಲ್ಲಿ ಇರಿಸಿದರೆ, ನೀವು ಅದನ್ನು ಮೇಲ್ಭಾಗದ ಚಪ್ಪಡಿಗಿಂತ ಎರಡು ಅಡಿ ಮೇಲಕ್ಕೆ ಇರಿಸಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಐದು. ವಾತಾಯನವನ್ನು ಮರೆಯಬೇಡಿ. ವಾಸ್ತು ಪ್ರಕಾರ ಮನೆಯಲ್ಲಿ ಧನಾತ್ಮಕ ಶಕ್ತಿ ನೆಲೆಸಬೇಕೆಂದರೆ ವಾತಾಯನ ಅಂದರೆ ವೆಂಟಿಲೇಷನ್ ಬಹಳ ಮುಖ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಗೆ ಸರಿಯಾದ ಗಾಳಿ ಮತ್ತು ಸಾಕಷ್ಟು ಸೂರ್ಯನ ಬೆಳಕು ಅತ್ಯಗತ್ಯ ಅಂಶಗಳಾಗಿವೆ. ಇವು ಮನೆಗೆ ಧನಾತ್ಮಕ ಶಕ್ತಿಯನ್ನು ತರುತ್ತವೆ. ಅದು ಹಣದ ಒಳಹರಿವನ್ನು ಸಹ ಸುಗಮಗೊಳಿಸುತ್ತದೆ. ಆದ್ದರಿಂದ ನಿಮ್ಮ ಹೊಸ ಮನೆಯಲ್ಲಿ ಚೆನ್ನಾಗಿ ಗಾಳಿ ಬೆಳಕು ಪ್ರವೇಶಿಸುತ್ತದೆ ಎನ್ನುವುದನ್ನು ಖಚಿತಪಡಿಸಿಕೊಳ್ಳಿ. ಸಾಧ್ಯವಾದರೆ ಬಾಲ್ಕನಿ ನಿರ್ಮಿಸಿ. ಆರು. ಸೆಪ್ಟಿಕ್ ಟ್ಯಾಂಕ್ ಅನ್ನು ನಿಮ್ಮ ಗಮನದಲ್ಲಿರಲಿ. ಸೆಪ್ಟಿಕ್ ಟ್ಯಾಂಕ್ ಅಡುಗೆ ಮನೆ ಮತ್ತು ಸ್ನಾನಗೃಹದ ತ್ಯಾಜ್ಯವನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಆದ್ದರಿಂದ ಮನೆಗಾಗಿ ವಾಸ್ತುಕ್ಷೇತ್ರದಲ್ಲಿನ ತಜ್ಞರು ಇದು ನಕಾರಾತ್ಮಕತೆಯನ್ನು ಹೊಂದಿದೆ ಎಂದು ಹೇಳುತ್ತಾರೆ. ಸೆಪ್ಟಿಕ್ ಟ್ಯಾಂಕ್ ಅನ್ನು ತಪ್ಪಾದ ದಿಕ್ಕಿನಲ್ಲಿ ಇರಿಸಿದರೆ ಮನೆಯಲ್ಲಿ ವಾಸಿಸುವ ಜನರ ಮೇಲೆ ಪ್ರತಿಕೂಲ ಪರಿಣಾಮ ಬೀರಬಹುದು. ಮನೆಯ ವಾಸ್ತುಶಾಸ್ತ್ರದ ಪ್ರಕಾರ ಸೆಪ್ಟಿಕ್ ಟ್ಯಾಂಕ್ ಅನ್ನು ನಿಮ್ಮ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ಮಾತ್ರ ಇಡಬೇಕು. ಯಾವುದೇ ಕಾರಣಕ್ಕೂ ಕಾಂಪೌಂಡ್ ಗೋಡೆಗೆ ತಾಗದಂತೆ ನೋಡಿಕೊಳ್ಳಿ. ಮನೆಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಸೆಪ್ಟಿಕ್ ಟ್ಯಾಂಕ್ ಅನ್ನು ನಿಮ್ಮ ಕಾಂಪೌಂಡ್ ಗೋಡೆಯಿಂದ ಎರಡು ಅಡಿ ದೂರದಲ್ಲಿ ಇಡಬೇಕು. ನಿಮ್ಮ ಹೊಸ ಮನೆಯನ್ನು ನಿರ್ಮಿಸುವಾಗ ನೀವು ಈ ಸಲಹೆಗಳನ್ನು ಅನುಸರಿಸಿದರೆ ಅದು ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಸರಿಪಡಿಸುವ ಕ್ರಮಗಳನ್ನು ಯಾವಾಗಲೂ ತೆಗೆದುಕೊಳ್ಳಬಹುದಾದರೂ ನಿರ್ಮಾಣ ಹಂತದಲ್ಲಿಯೇ ಕೆಲವು ಅಭ್ಯಾಸಗಳನ್ನು ಅನುಸರಿಸಿದರೆ ಮುಂದೆ ಚಿಂತೆ ಇರದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.